ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ರೇಷನ್ ಕಾರ್ಡ್ಗೆ ಅರ್ಜಿ ತಗೋತಾ ಇದ್ದಾರೆ. ಹಾಗೆ ಯಾವಾಗ ಅರ್ಜಿ ತಗೋತಾರೆ, ಹಾಗೆ ಹಳೆದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ತಗೊಂಡಿರೋರಿಗೆ ಯಾವಾಗ ರೇಷನ್ ಕಾರ್ಡ್ನ ವಿತರಣೆ ಮಾಡ್ತಾರೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಹಾಗೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪ ಅಂದರೆ, ರೇಷನ್ ಕಾರ್ಡ್ಗೆ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದೀರಾ? ಹೌದು, ಈ ರೇಷನ್ ಕಾರ್ಡ್ಗೆ ಯಾವಾಗ ಅರ್ಜಿ ತಗೋತಾರಪ್ಪ, ಇಲ್ಲಾಂದರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗಿರುತ್ತೆ, ಹಾಗೆ ಏನೆಲ್ಲ ರೂಲ್ಸ್ ಇರುತ್ತೆ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕೋಕ್ಕೆ ಅನ್ನೋದು, ಅದು ಇವಾಗ ತಂದಿರೋ ರೂಲ್ಸ್ಗಳ ಇವಾಗ ನಾನು ಹೇಳ್ತಾ ಇದ್ದೀನಿ. ಅದನ್ನ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಏಪ್ರಿಲಲ್ಲಿ ರೇಷನ್ ಕಾರ್ಡ್ಗೆ ಅರ್ಜಿನ ಆಹ್ವಾನ ಮಾಡ್ತೀವಿ ಅಂತ ಕೂಡ ಸರ್ಕಾರದವರು ಆಹಾರ ಇಲಾಖೆಯಿಂದ ತಿಳಿಸ್ಕೊಟ್ಟಿದ್ದಾರೆ. ನೋಡಬೇಕು ಯಾವಾಗ ಅಂದರೆ 1ರಿಂದ ಅರ್ಜಿ ಆಹ್ವಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. 1ಕ್ಕೆ ಅರ್ಜಿ ಆಹ್ವಾನ ಮಾಡಿದ್ರೆ ನೆಕ್ಸ್ಟ್ ತಿಂಗಳು 1ನೇ ತಾರೀಕಷ್ಟರಲ್ಲಿ, 1ನೇ ತಾರೀಕಿಂದ ಎಲ್ಲರಿಗೂ ರೇಷನ್ ಕಾರ್ಡನ್ನ ನಾವು ವಿತರಣೆ ಮಾಡ್ತೀವಿ ಅಂತ ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಓಕೆ, ಇದಕ್ಕೆ ರೇಷನ್ ಕಾರ್ಡ್ ಅರ್ಜಿಗೆ ನೀವೆಲ್ಲ ಏನೆಲ್ಲ ಅರ್ಹತೆ ಹೊಂದಿರಬೇಕು ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಡೋದಾದರೆ, ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು. ಹಾಗೆ ಹಳೆ ರೇಷನ್ ಕಾರ್ಡನ್ನ ನೀವೇನಾದ್ರು ಹೊಂದಿದ್ರೆ ನಿಮಗೆ ರೇಷನ್ ಕಾರ್ಡನ್ನ ನೀಡೋಲ್ಲ. ಆದರೆ ಹೊಸ್ದಾಗಿ ಇವಾಗ ಮದುವೆ ಆಗಿರ್ತೀರಾ, ನಿಮ್ಮ ಫ್ಯಾಮಿಲಿನೇ ನೀವು ಬೇರೆ ಆಗಿರ್ತೀರಾ ಅಂದರೆ ನಿಮಗೆ ಇಲ್ಲಿ ರೇಷನ್ ಕಾರ್ಡನ್ನ ಪಡ್ಕೊಳ್ಳೋಂಥ ಅರ್ಹತೆನ ನೀವು ಇಲ್ಲಿ ಹೊಂದಿರ್ತೀರಾ. ಹಾಗೆ ರೇಷನ್ ಕಾರ್ಡಲ್ಲಿ APL BPL ಕಾರ್ಡನ್ನ ಇಲ್ಲಿ ನೀಡಲಾಗುತ್ತೆ. ಇಲ್ಲಿ ನಾವು ನೋಡೋದಾದರೆ APL card ಅಂದ್ರೇನು, BPL card ಅಂದ್ರೇನು? APL card ಅಂದರೆ ಎಬೋ ಪಾವರ್ಟಿ ಲೈನ್, ಹಾಗೆ BPL card ಅಂದರೆ ಬಿಲೋ ಪಾವರ್ಟಿ ಲೈನ್. ಅಂದರೆ ಬಡತನ ರೇಖೆಗಿಂತ ಮೇಲಿರೋರು, ಬಡತನ ರೇಖೆಗಿಂತ ಕೆಳಗಿರೋರು ಅಂತ ಇಲ್ಲಿ ಅರ್ಥ ಬರುತ್ತೆ. ಹೀಗಾಗಿ ಹೆಚ್ಚು BPL ಕಾರ್ಡ್ಗೆ ಹೆಚ್ಚು ಅವಕಾಶನ ಮಾಡಿಕೊಡ್ತಾ ಇರ್ತಾರೆ. ಹಾಗೆ ಹೆಚ್ಚು ಸೌಲಭ್ಯಗಳನ್ನ ಇಲ್ಲಿ ಒದಗಿಸ್ಕೊಡ್ತಾ ಇರ್ತಾರೆ. ಯಾಕಂದರೆ ತುಂಬ ಬಡತನ ರೇಖೆಗಿಂತ ಕಡಿಮೆ ಇದ್ದವ್ರನ್ನ ಉನ್ನತ ಮಟ್ಟಕ್ಕೆ ತರಬೇಕು ಅನ್ನೋದು ಈ ಸರ್ಕಾರದ ಉದ್ದೇಶ ಆಗಿರುತ್ತೆ. ಇದು ಸರ್ಕಾರ ಮೊದಲಿಂದನೂ ಈ ರೂಲ್ಸ್ನ ಮಾಡ್ಕೊಂಡು ಬರ್ತಾಯಿದೆ. ಹಾಗೆ ಇಲ್ಲಿ ನಾವು ಆ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಮತ್ತು ರೇಷನ್ ಕಾರ್ಡನ್ನ ಪಡ್ಕೋಬೇಕು ಅಂದರೆ ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಇಂಪಾರ್ಟೆಂಟ್, ಇದು ಯಾವುದೆಲ್ಲ ಡಾಕ್ಯುಮೆಂಟ್ಸ್ನ ನಾವು ರೆಡಿ ಮಾಡಿ ಇಟ್ಕೊಂಡಿರಬೇಕು ಅನ್ನೋದನ್ನ ನಾವು ಇಲ್ಲಿ ನೋಡೋದಾದರೆ, ರೇಷನ್ ಕಾರ್ಡ್ ಮಾಡಿಸೋಕೆ ನೀವು ಫಸ್ಟು ಆದಾಯ ಮತ್ತು ಜಾತಿ ದೃಢೀಕರಣ ಪತ್ರ ಇದನ್ನ ಫಸ್ಟು ನೀವು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಹಾಗೆ ಫೋಟೋ ಐಡೆಂಟಿಟಿ ಅಂದರೆ ನಿಮ್ಮದು ಆಧಾರ ಕಾರ್ಡ್ ಇಲ್ಲ ಪ್ಯಾನ್ ಕಾರ್ಡ್ ಇಲ್ಲ ವೋಟರ್ ID, ಇವು ಮೂರರಲ್ಲಿ ಒಂದನ್ನು ನೀವು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಮತ್ತು ಮೊಬೈಲ್ ಸಂಖ್ಯೆ ಅಂದರೆ ಇವಾಗ ಚಾಲ್ತಿಯಲ್ಲಿರೋಂಥ ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ IDನ ಇಲ್ಲಿ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಈ ಥರ ರೀತಿಯ ಇನ್ನೂ ಅನೇಕ ರೀತಿಯ ಡಾಕ್ಯುಮೆಂಟ್ಸ್ನ ನೀವು ಇಲ್ಲಿ ರೆಡಿ ಮಾಡಿ ಇಟ್ಕೋಬೇಕು. ಹಾಗೆ ಫೋಟೋ, ನಿಮ್ಮದು ಫೋಟೋ ಮತ್ತು ಮನೆ ಸದಸ್ಯರದ್ದು ಆಧಾರ ಕಾರ್ಡ್ ಬೇಕಾಗಿರುತ್ತೆ ಹೆಚ್ಚು ಸಂಖ್ಯೆಯಲ್ಲಿ. ಇನ್ನು ನೀವು ಒಂದು ದಿನ ಮುಂಚೆ ಹೋಗಿ ಅಲ್ಲಿ ಇನ್ನೂ ಏನಾದ್ರು ಬೇಕಾ ಅಂದರೆ ಇಷ್ಟು ಕೇಳ್ತಾರೆ ಆಲ್ಮೋಸ್ಟು. ಇನ್ನೂ ಏನಾದ್ರು ಹೊಸ್ದಾಗಿ ಯಾವ್ದಾದ್ರು ರೂಲ್ಸ್ ತಂದಿದ್ರೆ ನಾನು ಅಪ್ಡೇಟ್ ಮಾಡ್ತೀನಿ. ಅದಕ್ಕಿಂತ ನೀವು ಮುಂಚೆ ಏನಾರು ಅಲ್ಲಿ ಆ ಕಡೆ ಏನಾದ್ರು ಹೋದಾಗ ವಿಚಾರಿಸಿ ನಿಮ್ಗೆ ಏನಾದ್ರು ಅವಶ್ಯಕ ಮಾಹಿತಿ ಸಿಕ್ಕರೆ ಅದನ್ನು ರೆಡಿ ಮಾಡಿ ಇಟ್ಕೊಂಡಿರಿ. ಏಪ್ರಿಲ್ 1ರಿಂದ ಎಲ್ಲರಿಗೂ ಅರ್ಜಿಗೆ ಆಹ್ವಾನ ಮಾಡ್ತಾರೆ. ನೀವು ಕೂಡ ಅರ್ಜಿ ಹಾಕಿ ರೇಷನ್ ಕಾರ್ಡನ್ನ ಪಡ್ಕೊಳ್ಳಿ ಅಂತ ಹೇಳ್ದೆ ಇವತ್ತಿನ ವೀಡಿಯೋದ ವಿಷಯ ಇಷ್ಟೇ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮಗೆ ಯಾವುದೇ ರೀತಿ ಮಾಹಿತಿ ಬೇಕು ಅಂದರೂ ಕೂಡ ಇಲ್ಲಿ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye. ಹಾಗೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಯಾರಿಗೆ ಇಂಪಾರ್ಟೆಂಟ್ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ.